ಹೋದ್ ವಿಡಿಯೋಲಿ ಲಲಲಲ ತೋರಿಸಿದ್ದು ಜಸ್ಟ್ ಟ್ರೈಲರ್ ಅಷ್ಟೇ.
ಎಲ್ಲಾದರೂ ಇರು, ಹೇಗಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರೋ, ಕರುನಾಡಲಾಗಿರೋ. ನೋಡುಗರ ಸ್ವರ್ಗದ ಸ್ವರ್ಗ ಸ್ವರ್ಗ.
ಸ್ನೇಹಿತರೆ, ಮಂಗಳೂರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಮಂಗಳೂರಿಗೆ, ಸಕಲೇಶ್ಪುರದಿಂದ ಕುಕ್ಕೆ ಸುಬ್ರಹ್ಮಣ್ಯವರೆಗೂ ಬೆಳಗಿನ ಟೈಮಲ್ಲಿ ಟ್ರೈನ್ ಜರ್ನಿ ಮಾಡ್ತು ಅಂದ್ರೆ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಅದ್ಭುತ ಬೆಟ್ಟ ಗುಡ್ಡ, ಟನಲ್, ರೈಲ್ವೆ ಬ್ರಿಡ್ಜ್ ಮತ್ತೆ ವಾಟರ್ ಫಾಲ್ಸ್ ಗಳೆಲ್ಲ ಲೆಕ್ಕ ಇಲ್ದಷ್ಟು ನಮ್ಮ ಕಣ್ಣುಗಳು ಕಾಣಿಸುತ್ತೆ. ಅದೇ ಟ್ರೈನ್ ಅಲ್ಲಿ ಜರ್ನಿ ಮಾಡದೆ ಟ್ರೈನ್ ಹೊರಗಡೆಯಿಂದ ಹೆಂಗೆಲ್ಲ ವ್ಯೂಗಳು ಕಾಣಿಸುತ್ತೆ ಅಂತ ನೋಡವ. ಟ್ರೈನ್ ಒಳಗಡೆಯಿಂದ ಕೂತು ಬೆಟ್ಟ ಗುಡ್ಡ, ವಾಟರ್ ಫಾಲ್ಸ್, ಟನಲ್ ಎಲ್ಲ ನೋಡಕ್ಕೂ ಟ್ರೈನ್ ಹೋಗೋ ಜಾಗದಿಂದ ಹೊರಗಡೆಯಿಂದ ನೋಡೋ ವ್ಯೂಗೂ ಸಾವಿರ ಸಾವಿರ ಪಟ್ಟು ವ್ಯತ್ಯಾಸ ಐತೆ. ಟ್ರೈನ್ ಒಳಗಡೆಯಿಂದ ತುಂಬಾ ಜನ ವ್ಯೂಗಳು ನೋಡಿರ್ತೀರಾ, ಹೊರಗಡೆಯಿಂದ ಈ ವ್ಯೂನ ಹೇಗೆಲ್ಲ ಇರುತ್ತೆ ಅಂತ ನೋಡ್ಕೊಬಿಡೋ ಬನ್ನಿ. ನಾವೆಲ್ಲ ಸ್ನೇಹಿತರು ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ ನೀರು, ಈ ನೀರಿರೋ ಜಾಗಕ್ಕೆ ಹೋಗ್ಬೇಕು, ಅಲ್ಲೊಂದು ಸಣ್ಣದೊಂದು ಫಾಲ್ಸ್ ಇದೆ, ಆ ಜಾಗಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ. ಆದ್ರೆ ಒಂದು ಸಣ್ಣ ಕಾಲ್ದಾರಿ ಮಿಸ್ ಆಗಿದ್ದಕ್ಕೆ ಕರ್ನಾಟಕದ ಪಶ್ಚಿಮ ಘಟ್ಟದ ಈ ಪ್ರಕೃತಿಯ ಸ್ವರ್ಗ ನೋಡಕ್ಕೆ ಅವಕಾಶ ಸಿಕ್ತು. ದಾರಿ ತಪ್ಪಿ ಬಂದ ಈ ಸುಂದರ ಜಾಗನ ನಾನೊಬ್ನೇ ನೋಡಿ ಕಣ್ ತುಂಬ್ಕೊಬಿಟ್ರೆ ಸ್ವಾರ್ಥಿ ಆಗ್ಬಿಡ್ತೇನೆ. ಈ ಜಾಗಕ್ಕೆ ಬರೋ ಅವಕಾಶ, ಟೈಮು ಮತ್ತೆ ಲೊಕೇಶನ್ ನಿಮ್ಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಈ ರಮಣೀಯ ದೃಶ್ಯಗಳನ್ನ ನಿಮ್ಗೂ ತೋರ್ಸ್ಬಿಡವ ಅಂತ ಈ ವಿಡಿಯೋ ಮಾಡಿದೀನಿ. ಈ ಜಾಗಗಳಿಗೆಲ್ಲ ಬರ್ಬೋದಾ ಅಂತಾನೂ ನಮಗ್ ಗೊತ್ತಿಲ್ಲ, ಆದ್ರೂ ಗೊತ್ತಿಲ್ಲದೆ ದಾರಿ ತಪ್ಪಂತೂ ಬಂದಿದ್ದೀವಿ ನಾವು. ನೀವು ಕಣ್ ತುಂಬ್ಕೊಬಿಡವ ಅಷ್ಟೇ. ಮತ್ತೆ ಎಲ್ಲರಿಗೂ ಒಂದ್ ರಿಕ್ವೆಸ್ಟ್, ಸೊ ನಿಮ್ಗೆ ಆಲ್ರೆಡಿ ಈ ಲೊಕೇಶನ್ ಗೊತ್ತಿದ್ರೆ ಸಂತೋಷ. ಖಂಡಿತ ನಾನಂತೂ ಈ ಲೊಕೇಶನ್ ಎಲ್ಲಿದೆ ಅಂತ ಹೇಳಕ್ ಹೋಗಲ್ಲ, ಏನಕ್ಕಂದ್ರೆ ಇಲ್ಲೆಲ್ಲ ಬರಕ್ಕೆ ಪರ್ಮಿಷನ್ ಇದೆಯಾ ಇಲ್ವೋ ಅಂತಾನೆ ಗೊತ್ತಿಲ್ಲ. ಹಾಗಾಗಿ ಈ ಲೊಕೇಶನ್ ಮತ್ತೆ ದಾರಿನ ನಾನಂತೂ ನಿಮ್ಗೆ ಮೆನ್ಷನ್ ಮಾಡಿರಲ್ಲ ವಿಡಿಯೋದಲ್ಲಿ, ದಯವಿಟ್ಟು ಬೇಜಾರ್ ಮಾಡ್ಕೊಂಬೇಡಿ. ಈ ದೃಶ್ಯಗಳನ್ನ ಮಾತ್ರ ಎಷ್ಟಾಗುತ್ತೋ ಅಷ್ಟು ನೀವು ನಾವು ಕಣ್ತುಂಬ್ಕೊಬಿಡವ. ಬ್ರಿಡ್ಜ್ ಟ್ರೈನು ಬರಕ್ಕಿಂತ ಮುಂಚೆ ಟ್ರೈನ್ ಅಲ್ಲೂ ಕುತ್ಕೊಂಡು ಪಾಸ್ ಮಾಡ್ತಿದ್ದ ಟನಲ್ ಹೊರಗಡೆಯಿಂದ ಹಿಂಗ್ ಕಾಣಿಸುತ್ತೆ ಅಂತ ನೋಡವ ಬನ್ನಿ.
ಹೆಂಗೈತೆ ನೋಡ್ಗುರು ಟನಲ್ಲು. ಟನಲಲ್ಲೂ ಅಳ್ಬಿಟ್ಟವೆ ಪ್ರತಿಭೆಗಳು ಆ, ಅಲ್ವಾ? ಈ- ಸಿ ಅದೇ ಅದೇ. ಸೊ ನೋಡಿ ಸ್ನೇಹಿತರೆ, ಟನಲ್ಲು ಸುಮಾರು ಒಂದು ಐನೂರು ಆರುನೂರು ಮೀಟ್ರ್ ಹತ್ತತ್ರ ಇದೆ. ಯಪ್ಪ, ಹೋಗ್ತಾ ಹೋಗ್ತಾ ಒಂಥರ ನಿಗೂಢ ಆಯ್ತೈತೆ, ಬೇಡ ಆಚೆನೆ ಹೋಗ್ಬಿಡವ. ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಬಾರ್ದು, ಟ್ರೈನ್ ಬೇರೆ ಬರುತ್ತಂತೆ. ಏನೋ ನೋಡೋಕ್ಕೆ ಇಷ್ಟ ಅವಕಾಶ ಕೊಟ್ಟಿರೋದೇ ದೊಡ್ಡ ವಿಷಯ. ಡೀಸೆಂಟಾಗಿ ನಡ್ಕೋಬೇಕು ಈ ಥರ ಜಾಗ ಬಂದಾಗ, ಸೇಫಾಗೂ ಇರಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಟನಲ್ ಮಾಡಿರೋದು. ಹೆಂಗೈತೆ ನೋಡಿ, ಬಾಯ್ಸ್ ಎಲ್ಲ ಹೋಯ್ತಾ ಇದ್ದಾರೆ.
ಈ ರೈಲ್ವೆ ಬ್ರಿಡ್ಜ್ ಈ ವ್ಯೂ ಪಾಯಿಂಟ್ ಇಂದ ನೋಡಕ್ಕೆ ತುಂಬಾ ಸಿಂಪಲ್ ಆಗಿ ಕಾಣಿಸ್ತಾ ಇದೆ ಅಲ್ವಾ? ಮುಂದೆ ತೋರಿಸ್ತೀನಿ ಬನ್ನಿ, ಎಷ್ಟು ಆಳದಿಂದ ಇದಕ್ಕೆ ಪಿಲ್ಲರ್ ಹಾಕಿ ಏನಂತ ನೋಡೋರಂತೆ. ಈ ಬ್ರಿಡ್ಜ್ಗೆ ಟ್ರೈನು ಯಾವ ಕಡೆಯಿಂದ ಬೇಕಾದ್ರೆ ಎಂಟ್ರಿ ಆಗ್ಲಿ, ಎಂಟ್ರಿ ಆಗೋದ್ ಮಾತ್ರ ಟನಲ್ ಇಂದ. ಟನಲ್ ಇಂದ ಎಂಟ್ರಿ ಆದ ತಕ್ಷಣ ಡೈರೆಕ್ಟ್ ಆಗಿ ಬ್ರಿಡ್ಜ್ ಬರುತ್ತೆ ಟ್ರೈನ್. ಬ್ರಿಡ್ಜ್ ಮುಗಿಸ್ಕೊಂಡು ಮುಂದೆ ಹೋಗ್ತಿದ್ದಂಗೆ ಇನ್ನೊಂದು ಟನಲ್ಗೆ ಎಂಟ್ರಿ ಆಗ್ಬಿಡುತ್ತೆ. ಟ್ರೈನ್ ಬರ್ಬೇಕಾದ್ರೆ ಹೆಂಗಿರ್ಬೋದು ವ್ಯೂ ನೀವೇ ಥಿಂಕ್ ಮಾಡ್ತಾ ಇರಿ. ಟ್ರೈನ್ ಬರ್ಲಿ, ತೋರಿಸ್ತೀವಿ. ಒಂದು ಸೇಫೆಸ್ಟ್ ಜಾಗಕ್ಕೆ ಹೋಗಿ ನಿಂತ್ಕೊಳ್ಳೋಕ್ಕೆ.
ಹೋಗ್ತಾ ಇದೀವಿ ಇವಾಗೆಲ್ಲ. ಈ ಬ್ರಿಡ್ಜು ಎಷ್ಟು ಎತ್ತರದಲ್ಲಿದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ತೋರಿಸ್ತೀನಿ ನಿಮ್ಗೆ. ನೀವೇ ನೋಡ್ಬೋದು, ಕೆಳಗಡೆ ನದಿ ಹರ್ಕೊಂಡು ಹೋಗ್ತಾ ಇದೆ. ನೀವು ಬೆಳಿಗ್ಗೆ ಟೈಮಲ್ಲಿ ಸಕಲೇಶ್ಪುರದಿಂದ ಸುಬ್ರಹ್ಮಣ್ಯವರೆಗೂ ಇಲ್ಲ ಸುಬ್ರಹ್ಮಣ್ಯದಿಂದ ಸಕಲೇಶ್ಪುರದವರೆಗೂ ಟ್ರೈನ್ ಅಲ್ಲಿ ಜರ್ನಿ ಮಾಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇದುವರೆಗೂ ಮಾಡಿಲ್ಲ ಅಂದ್ರೆ ಬೆಳಗ್ಗೆ ಟೈಮಲ್ಲಿ ಖಂಡಿತ ಒಂದ್ಸಲಿ ಟ್ರೈನ್ ಜರ್ನಿ ಮಾಡಿ, ಸಖತ್ ಮಜಾ ಬರುತ್ತೆ ಮಾತ್ರ ಗ್ಯಾರಂಟಿ. ಇನ್ನೊಂದ್ ಸೈಡ್ ಇಂದ ಈ ಬ್ರಿಡ್ಜ್ ನ ಹೈಟ್ ತೋರಿಸ್ತೀನಿ ನಾನು ನಿಮ್ಗೆ, ಎಷ್ಟು ಹೈಟ್ ಅಲ್ಲಿ ಇದೆ ಅಂತ ನಿಮ್ಗೆ ಇವಾಗ ಗೊತ್ತಾಗುತ್ತೆ. ಸೊ ನೋಡಿ, ರೈಲ್ವೆ ಬ್ರಿಡ್ಜು ಎಷ್ಟು ಹೈಟ್ ಇಂದ ಪಿಲ್ಲರ್ಗಳು ಹಾಕೊಂಡ್ ಬಂದಿದ್ದಾರೆ ಅಂತ. ಸ್ಟ್ರಾಂಗ್ ಆಗಿ ಒಂದೆರಡು ಪಿಲ್ಲರ್ ಹಾಕಿದ್ದಾರೆ ಆ ಕಡೆ ಈ ಕಡೆ. ನಿಜವಾಗ್ಲೂ ಈ ಜಾಗ ನೋಡಕ್ಕೆ ಎರಡು ಕಣ್ಣು ಸಾಕಾಗ್ತಿಲ್ಲ, ಅದು ನಾಲ್ಕು ಕಣ್ಣಿದೆ, ಅದನ್ನು ಸಾಕಾಗ್ತಿಲ್ಲ ನನಗೆ. ಹಿಂದಿನ ವಿಡಿಯೋದಲ್ಲಿ ಲೈಟ್ ಆಗಿ ತೋರಿಸಿದಾಗ ಈ ಜಾಗನ ಯಾರೋ ಒಬ್ರು ಕಾಮೆಂಟ್ ಹಾಕಿದ್ರು, ಅಲ್ಲೊಂದು ಮರದ ಬ್ರಿಡ್ಜ್ ಇದೆ ಕೆಳಗಡೆ ಕಾಣಿಸುತ್ತೆ, ಅದು ಬ್ರಿಟಿಷ್ ಕಾಲದಲ್ಲಿ ಹಾಕಿರೋದು ಅಂತ. ಸೊ ಆ ಮರದ ಬ್ರಿಡ್ಜು ಇದೆ ಅಲ್ಲಿ. ಸೊ ಅದ್ರ ಜೊತೆಗೆ ಈ ಪ್ರಕೃತಿ ಇದೆಯಲ್ಲ, ಅದ್ರ ಮುಂದೆ ಏನು ಇಲ್ಲ. ಸದ್ಯಕ್ಕೆ ಟ್ರೈನು ಬರ್ತಾ ಇದೆ, ಈ ಮೂಮೆಂಟ್ ಎಂಜಾಯ್ ಮಾಡ್ಬಿಡೋ ಬನ್ನಿ. ಟ್ರೈನ್ ನ ಕಂಟ್ರೋಲ್ ಮಾಡ್ತಾ ಇರೋ ಲೋಕೋ ಪೈಲಟ್ ಇಂದ ಟ್ರೈನ್ ಅಲ್ಲಿ ಕಿಟಕಿ ಪಕ್ಕ ಕೂತಿರೋ ಪ್ಯಾಸೆಂಜರ್ಗಳವರೆಗೆ ಎಲ್ಲರೂ ಕೂಗಿ ಕೈ ತೋರಿಸಿ ವಿಶ್ ಮಾಡಿದ್ದೆ. ಸಖತ್ ಎಕ್ಸ್ಪೀರಿಯನ್ಸ್ ಗುರು ಮಾತ್ರ. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ ಚಿನ್ನನ ಕಷ್ಟಕಾಲ ಬಂತು ಅಂತ ಕಾಗೆ ಬಂಗಾರದ ಪ್ರೈಸ್ಗೆ ಮಾರಾಟ ಮಾಡಬೇಡಿ. ಕರ್ನಾಟಕದಾದ್ಯಂತ ನಿಮ್ಮ ಚಿನ್ನನ ನ್ಯಾಯವಾದ ಬೆಲೆಗೆ ಮಾರಾಟ ಮಾಡಬೇಕು ಅಂತಂದ್ರೆ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಯ ಈ ಸಹಾಯವಾಣಿನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಚಿನ್ನಕ್ಕೆ ಸರಿಯಾದ ಮೌಲ್ಯನ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ಕೊಡುತ್ತೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀ.
ಸರ್ ಮಾತ್ರ ನಿನ್ನೆಯಿಂದ ನಮ್ಮ ಟೈಮಿಂಗ್ಸ್ಗಳು
ಸೂಪರ್ ಟೈಮಿಂಗ್ಸ್ ಮಾತ್ರ ಅಲ್ವಾ, ಎಲ್ಲ ಶರತ್ ಕೃಪೆ.
ಇದು ನಿಜವಾಗ್ಲೂ ಇದು ನಮಗೆ ಟ್ರೈನ್ ಟೈಮಿಂಗ್ಸು ಗೊತ್ತಿಲ್ಲ.
ಸೂಪರ್ ಟೈಮಿಂಗ್ಸ್ ಪ್ರತಿ ಒಂದು ಸಿಕ್ತು. ನಿನ್ನೆ ಯಾವುದೋ ಒಂದು ಸನ್ಸೆಟ್ ನೋಡಕ್ ಹೋದ್ರೆ ಬೆಳಗ್ಗೆಯಿಂದ ಸೂರ್ಯ ಇರ್ಲಿಲ್ಲ, ಐದು ಗಂಟೆ ಮೇಲೆ ಸೂರ್ಯ ಬಂದ. ನಾವು ಹೋಗೋ ಟೈಮ್ಗೆ ಸಖತ್ ಮಜಾ ಕೊಡ್ದು ಮಾತ್ರ. ಜೊತೆಗೆ ನೆಕ್ಸ್ಟ್ ಟ್ರೈನ್ ಬರೋಕ್ಕಿಂತ ಮುಂಚೆ ಬ್ರಿಡ್ಜನ್ನ ಚೆಕ್ ಮಾಡ್ಕೋಬೇಕು. ಅವ್ರು ನೋಡಿ ನಿಜವಾಗ್ಲೂ ಟ್ರೈನ್ ಬರ್ತೈತೆ ನಂಗೆ ಓಡ್ ಬರ್ತಾವ್ರೆ, ಫೀಲ್ ಮಾಡ್ಕೊಂಡು ಓಡ್ ಬನ್ನಿ.
ರೈಲ್ವೆ ಬ್ರಿಡ್ಜು ಟನಲ್ ಎಲ್ಲ ನೋಡ್ಕೊಂಡು ಹೊರಟ್ವಿ. ನೋಡಿ, ಒಂದಷ್ಟು ಜನ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರ್ತಾ ಇರೋ ನಡ್ಕೊಂಡು, ಅದು ಮಕ್ಕಳನ್ನೆಲ್ಲ ಕಟ್ಕೊಂಡು. ಇನ್ನೊಂದು ದೊಡ್ಡ ಖುಷಿ ಏನಂತಂದ್ರೆ, ಈ ಕಾಡಲ್ಲೂ ಇವ್ರು ಬರ್ತಾ ಇರೋರು ನನ್ನನ್ನ ಗುರುತಿಸಿದ್ರು, ನೀವು ವಿಡಿಯೋ ಮಾಡ್ತೀರಲ್ವಾ ಆರ್ ವಿ ಅಲ್ವಾ ಅಂತ. ಅದಕ್ಕಿಂತ ದಿಲ್ ಖುಷಿ ಇನ್ನೇನ್ ಬೇಕು ಹೇಳಿ.
ಸರ್ ಮಕ್ಕಳು ಟ್ರ್ಯಾಕ್ ಹತ್ರ ಗ್ಯಾಪ್ಗಳಿದೆ ಕಾಲುಗಳಲ್ಲಿ.
ಈಗ ಹೋಯ್ತಾ ಯಾಕೆ ಆ ಕಡೆ ಈ ಕಡೆ
ವಿಡಿಯೋ ಮಾಡ್ತೀರಲ್ಲ? ಹೌದೌದು.
ಫಾಲ್ಸ್ಗೆ ಹೋಗ್ತೀವಲ್ಲ, ಅಲ್ಲೇ ನೀರು ಕುಡಿಯುವ ಅಂದ್ಬಿಟ್ಟು ಒಂದು ನೀರು ಬಾಟ್ಲನ್ನು ತಗೊಂಬಂದಿಲ್ಲ ನಾವು. ಸೊ ಇಲ್ಲೇ ಒಂದು ಜರಿ ಬರ್ತಾ ಇದೆ, ಸೊ ಇಲ್ಲೇ ನೀರು ಕುಡಿಯವ ಅಂತ ಇಲ್ಲೇ ಲೋಕಲ್ ಅವರೊಬ್ರು ಸಿಕ್ಕಿದ್ರು, ಅವರೇ ತೋರಿಸ್ತವ್ರೆ ನೀರು ಕುಡಿಯೋಕೆ ಏನೋ ಒಂದು ಟೆಕ್ನಿಕ್ ಎಲ್ಲ ಮಾಡ್ಬಿಟ್ಟು. ಸೊ ಈ ರೀತಿ ನೀರು ಕುಡೀರಿ ಅಂತ. ಡೈರೆಕ್ಟಾಗಿ ಕೈ ಹಾಕ್ತು ಅಂದ್ರೆ ಕಸ ಗಿಸ ಬರ್ಬೋದು. ಇವಾಗೇನೋ ಒಂದು ಎಲೆ ಇಟ್ಟಿಯಾರ, ಎಲೆ ಇಟ್ಟು ಅಂದ್ರೆ ಅದೊಂಥರ ನೀವೇ ನೋಡ್ತಾ ಇರೋ ಪೈಪಿಂದ ಬರುತ್ತಲ್ಲ ಹೊರಗಡೆ ನೀರು, ಆ ರೀತಿ ಬರ್ತಾ ಇದೆ. ಸೊ ಅವಾಗ ಈಸಿಯಾಗಿ ಕುಡಿಬೋದು ಅಂತ. ಸೊ ನಮ್ಮ ಕುಬೇರ ಫಸ್ಟ್ ಕೈ ಹಾಕ್ತವ್ರೆ ಕುಡಿಯೋಕ್ಕೆ, ನೋಡವ ಹೆಂಗೆ ಕುಡಿಬೋದು ಅಂತ.
ಅಲ್ಲಿ ನೋಡು, ಲೋಟ ತೋರ್ಸು. ನೋಡು, ಲೋಟನೂ ರೆಡಿ ಆಗೋಯ್ತು, Glass.
Hundred percent natural glass.
Daily ಈ ತರದ ನೀರು ಕುಡಿದ್ಬಿಟ್ರೆ ಯಾ ಕಾಯಿಲೆ, ಗ್ಯಾಸ್ಟ್ರಿಕ್ ಗೀಸ್ಟಿಕ್ ಏನಿಲ್ಲ, ಎಷ್ಟು ಸಾವೇ ಇಲ್ಲ ಅಲ್ವಾ? ಏ ಒಂಥರ ಇದೊಂಥರ ಅಮೃತದ ನೀರು ಅಲ್ವಾ? ಬೆಟ್ಟದ ಮೇಲೆ ಬರೋದು ಅಮೃತ ಅಮೃತ. ನೀರ್ ಕುಡಿದ ತಕ್ಷಣ ಹೇಳಕ್ ಆಗ್ತಿಲ್ಲ ಫೀಲು. ಒಂದ್ ನೀರಲ್ಲೂ ಆ ಪ್ಯೂರಿಟಿ ಆಫ್ ನೀರ್ ಐತೆ, ಆ ಪ್ಯೂರಿಟಿ ಐತಲ್ಲ, ಸೊ ಅದು ಇಲ್ಲೇ ಸಿಗೋದು.
ನೋಡಿ ಇಲ್ಲಿ ಲೋಟ.
ಅಲ್ಲಿ ನೋಡಿ, ನಮ್ಮ ಶರತಣ್ಣ ಲೋಟ ಮಾಡ್ಕೊ ಕುಡಿತಾ ನೋಡಿ, ಲೋಟ ಒಂದು ಇದನ್ನು ಕ್ರಿಯೇಟ್ ಮಾಡ್ಬಿಟ್ರು.
ಎಲ್ಲ ಪ್ರಕೃತಿ, ನೋ ಪ್ಲಾಸ್ಟಿಕ್.
No plastic. ಎಲ್ಲಿ ಒಂದು ಬಾಟ್ಲನ್ನು ತಂದಿಲ್ಲ ನಾವು, ಒಂದು ಸಣ್ಣ ಬಾಟ್ಲನ್ನು ತಗೊಂಬಂದಿಲ್ಲ. ಆ ಮಳೆಗಾಲದಲ್ಲಿ ಅಲ್ಲಿ ಫುಲ್ ಮೇಲ್ಗಡೆಯಿಂದೆಲ್ಲ ಬರುತ್ತೆ. ಹಾಂ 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 ಎಲ್ಲ ಬರುತ್ತೆ.
ಹೋಗೋಣ, ಲಾಂಗ್ ಡ್ರೈವ್ ಹೋಗೋಣ.
ಆಫ್ ರೋಡ್ ಹೋಗೋಣ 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 ಆಫ್ ರೋಡ್ ಹೋಗೋಣ.
ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಸಕಲೇಶ್ಪುರದ ಪ್ರಕೃತಿಯ ಸ್ವರ್ಗ ಪಾಯಿಂಟ್ಗಳೆಲ್ಲ ತೋರಿಸ್ತೀವಿ. ತುಂಬಾ ಜನ ಕಡಿಮೆ ನೋಡಿರ್ತಾರ, ಆ ಥರದ ಜಾಗಗಳನ್ನೇ ತೋರಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.